ಸನ್ಮಾನ್ಯ ಶ್ರೀ ಅನಂತರಾಮ್ ಗೌತಮ್ ಸ್ವಾಮೀಜಿಗಳೇ ಹಾಗೂ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಸ್ ನಾಗರಾಜ್ ಅವರೇ, ಗೌರವ ಅಧ್ಯಕ್ಷರು, ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಆಗಲಿಕ್ಕೆ ನಮ್ಮನ್ನೆಲ್ಲರನ್ನೂ ಜೊತೆ ಮಾಡಿಕೊಂಡು ಕೂಡಿಸ್ಕೊಂಡು ಒಂದು ಉತ್ತಮವಾದಂಥ ಸಾಧನೆಯನ್ನು ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಣ್ಣನವರೇ ಮತ್ತು ಉಪಾಧ್ಯಕ್ಷರಾಗಂಥ ವಿಜೇಂದ್ರಣ್ಣ ಅವರೇ, ನಮ್ಮ ಟ್ರಸ್ಟಿಗಳಾದಂಥ ಬಾಲಾಜಿ ಅವರೇ ಮತ್ತು ಸುಮನಾ ಅವರೇ ಹಾಗೂ ದಳಾಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅರವಿಂದ್ ಅವರೇ ಮತ್ತು ನಮ್ಮ ಖಜಾಂಚಿಗಳು ಮತ್ತು ಶ್ರೀ ಶಿವ ಶಿವನಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನದ ಖಜಾಂಚಿಗಳು ಆಗಿರ್ತಕ್ಕಂಥ ನಾಗಭೂಷಣ್ ಸರ್ ಅವರೇ ಮತ್ತು ವೆಂಕಟನಾರಾಯಣ ಸರ್ ಅವರೇ, ನಮ್ಮ ಬಾಬು ಅವರೇ ಮತ್ತು ಸ್ವಾಮೀಜಿ ಮಠದ ಕಾರ್ಯದರ್ಶಿಗಳಾಗಿದ್ದಂಥ ಕಾಂತರಾಜ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಹಾಲಕ್ಷ್ಮಿ ಮತ್ತು ಎಲ್ಲ ದೇವರ ಭಕ್ತಾದಿಗಳೇ, ಇದು ಈ ಭಾಗದಲ್ಲಿ ಬಹಳಷ್ಟು ದಿನಗಳಿಂದ ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಆಗಬೇಕು ಅಂತ ಹೇಳಿ ಶ್ರೀ ಪ್ರಭುದೇವಣ್ಣರು ನನ್ನ ಹತ್ರ ಸುಮಾರು ಸರಿ ಚರ್ಚೆ ಮಾಡಿದ್ರು. ಸುಮಾರು ಮೂರು ನಾಲ್ಕು ವರ್ಷದಿಂದ ಇಲ್ಲಪ್ಪ ನೀನು ಬರಬೇಕು, ನಾವು ಇಲ್ಲಿ ಏನಾನ ಮಾಡಿ ಇಲ್ಲಿ ಮಾಡಲೇಬೇಕು ಅಂತಂದೇಳಿ ನನಗೆ ಭಾಳಷ್ಟು ಒತ್ತಾಯ ಮಾಡಿದರು. ನಾನು ಸಹ ಈ ಭಾಗದಲ್ಲೇ ಒಂದು ಕಚೇರಿ ಮಾಡ್ಕೊಳ್ಳೋದ್ರಿಂದ ನನಗೂ ಮಹಾಲಕ್ಷ್ಮಿನೇ ಕರೆಸ್ಕೊಂಡು ಇಲ್ಲಿ ಕಚೇರಿ ಮಾಡಿದೆ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಅವರ ಮಾತಿಗೆ ಸಮ್ಮತಿಯನ್ನು ನೀಡಿ ಇದನ್ನು ಕೇವಲ ಐದು ತಿಂಗಳ ಕೆಳಗಡೆ ಒಂದು ಸಮಿತಿಯನ್ನು ಮಾಡಿ ಅದಕ್ಕೆ ಗೌರವಾಧ್ಯಕ್ಷರಾಗಿ ಪ್ರಭುದೇವಣ್ಣನವ್ರನ್ನ ಮಾಡಿ, ನನಗೆ ಯಾವುದೇ ಜವಾಬ್ದಾರಿ ಬೇಡ ಅಂದರು, ಇಲ್ಲ ನೀನು ಇರಲೇಬೇಕು ಅಂತಂದೇಳಿ ನನಗೆ ಒಂದು ಸಂಚಾಲಕರ ಒಂದು ಜವಾಬ್ದಾರಿಯನ್ನು ಕೊಟ್ಟು ಇಲ್ಲಿ ಉತ್ತಮವಾಗಿ ಪ್ರಭುದೇವಣ್ಣವರು ಫಸ್ಟಿಗೆ ಹೇಳಿದರು, ಇಲ್ಲಪ್ಪ ಭಾಳ ಕಷ್ಟ ಇದೆ, ಒಂದು ಹತ್ತು ಲಕ್ಷ ರೂಪಾಯಿ ಕ ಒಂದು ಕಲೆಕ್ಷನ್ ಮಾಡಿ ಒಂದು ಹತ್ತು ಲಕ್ಷ ಖರ್ಚಾಗಿದೆ, ಮೂರು ವರ್ಷ ಆಯಿತು ದೇವಸ್ಥಾನ ನಿಂತೋಗಿ, ಇನ್ನೊಂದು ಹತ್ತು ಲಕ್ಷ ರೂಪಾಯಿ ಮಾಡಿ ಏನಾನ ಮಾಡಿ ಅದನ್ನ ಸ್ವಲ್ಪ ಮುಗಿಸ್ಬಿಡೋಣ ಅಂತಂದರು. ನಾನು ಹೇಳಿದೆ, ಇಲ್ಲ ನಾ ಬೇಡ, ಮಾಡಿ ಮಾಡೋದು ಮಾಡ್ತೀವಿ, ಚೆನ್ನಾಗಿ ಮಾಡೋಣ, ಎಲ್ಲರೂ ಮಹಾಲಕ್ಷ್ಮಿ ದೇವಸ್ಥಾನ ಚಳ್ಳಕೆರೆಯಲ್ಲಿದೆ ಅಂದರೆ ಇಡೀ ಜಿಲ್ಲೆ ರಾಜ್ಯದಲ್ಲೇ ಬಂದು ನೋಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡೋಣ ಅಂತಂದು ಹೇಳಿದೆ. ಏ ಅದಕ್ಕೆಲ್ಲ ಎಲ್ಲಾಗುತ್ತಪ್ಪ ಅಷ್ಟೊಂದು ಹಣಕಾಸಿನ ವ್ಯವಸ್ಥೆ ಅಂತಂದರು. ಇಲ್ಲಿ ಶಿವನಗರದಲ್ಲಿ ಎಲ್ಲರೂ ಸೇರಿ ಏನೋ ಒಂದು ಎರಡು ಮೂರು ಲಕ್ಷ ಕೊಡ್ಬೋದಾ ಅಂತಂದೇಳಿ ಪ್ರಭಣ್ಣವ್ರು ನನ್ನ ಕೇಳಿದರು. ನಾನು ಹೇಳಿದೆ, ಇಲ್ಲ ಸಮಿತಿ ಮಾಡಿ ಎಲ್ಲರ ಮನೆಯಲ್ಲಿ ಹೋಗೋಣ, ಎಲ್ಲರನ್ನು ಕೇಳೋಣ ಅಂತಂದೇಳಿ ನಾವು ಏನೋ ಒಂದು ಕಾಂಟ್ರಿಬ್ಯೂಷನ್ ಕಲೆಕ್ಷನ್ ಪ್ರಾರಂಭ ಮಾಡಿದ್ವಿ. ನಿಜವಾಗ್ಲೂ ಇವತ್ತೇನು ದೇವಸ್ಥಾನ ಆಗಿದೆ, ಅದರಲ್ಲಿ ಶೇಕಡ ಐವತ್ತರಷ್ಟು ದೇಣಿಗೆ ಶಿವನಗರದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ಇವತ್ತು ನಾನು ಇಚ್ಛೆ ಪಡ್ತೇನೆ. ಅಂದರೆ ನಿಜವಾದ ಗೌಪ್ಯವಾಗಿ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಕ್ಕಂಥ ನಿಜವಾದ ಮಹಾಲಕ್ಷ್ಮಿ ಭಕ್ತರು ನಮ್ಮ ಶಿವನಗರದಲ್ಲೇ ಇದ್ದಾಗ ನಮಗೇನು ಭಯ ಅಂತಂದೇಳಿ ನಾವು ದಿನ ದಿನಕ್ಕೂ ದಿನ ದಿನಕ್ಕೂ ನಮಗೆ ಮಹಾಲಕ್ಷ್ಮಿ ಅದೇ ರೀತಿಯಾಗಿ ಆಶೀರ್ವಾದ ಮಾಡ್ಕೊಂಡು ಬಂತು. ನಾವು ನಿರೀಕ್ಷೆಗೆ ಮೀರಿ ಅಲ್ಲಿ ಕಾಮಗಾರಿಯನ್ನು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದರ ನಿರ್ವಹಣೆಗೂ ಸಹ ತೊಂದರೆ ಆಗಬಾರ್ದು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಅದಕ್ಕೆ ಒಂದು ಡಿಪಾಸಿಟ್ ಮಾಡಿ, ಆ ಡಿಪಾಸಿಟ್ ಹಣದಲ್ಲೇ ದೇವಸ್ಥಾನದ ಒಂದು ಪುರೋಹಿತಿಕೆ ಇರ್ಬೋದು, ದಿನನಿತ್ಯದ ಪೂಜಾ ಕೈಕಾರ್ಯಗಳಿರ್ಬೋದು, ಅದನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಆ ಒಂದು ದೃಷ್ಟಿ ಇಟ್ಕೊಂಡು ಸುಮಾರು ಎಲ್ಲ ಕಡೆ ನಾವು ಹೋದಾಗ ನಾವೇನು ನಿರೀಕ್ಷೆಗೆ ಅವ್ರು ಏನು ಅಂದ್ಕೊಂಡಿದ್ವಿ, ಅವ್ರೊಂದು ರೂಪಾಯಿ ಕೊಡ್ಬೋದಂದ್ರೆ ನಿಜವಾಗ್ಲೂ ಹತ್ತು ರೂಪಾಯಿ ಸಹಕಾರವನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಚಳ್ಳಕೆರೆಯಲ್ಲಿ ವಿಶೇಷವಾಗಿ ನಮ್ಮ ಶಿವನಗರ ಭಾಗದಲ್ಲಿ ಇರ್ತಕ್ಕಂಥವ್ರು ಇಂಥ ದಾನಿಗಳು ನಿಜವಾಗ್ಲೂ ಸಿಗೋದು ಕಷ್ಟ. ಮಹಾಲಕ್ಷ್ಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಅವರೇನು ಮನಸ್ಫೂರ್ತಿಯಾಗಿ ನಮಗೆ ದೇಣಿಗೆಯನ್ನು ಕೊಟ್ಟಿದ್ರೆ ಅದರ ನೂರರಷ್ಟು ಆ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ನಿಮಗೆ ಕೊಡುತ್ತೆ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ದಿನ.